ಈ ಮಿಷನ್ ತೊಗೊಂಡ್ಬಿಟ್ಟು 2 ತಿಂಗಳಾಗಿದೆ ವೀಕ್ಷಕರೇ. 2 ತಿಂಗಳ ಮಿಷನ್ ಮಾರಾಟಕ್ಕೆ ಬಂದಿದೆ. ನಿಮಗೆ ಈ ಮಿಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ಆಗಿ ಈ ಮಿಷನ್ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಮಿಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ. ಮಿಷನ್ ಬಗ್ಗೆ ಡೀಟೇಲ್ಸ್ ಈ ಮಿಷನ್ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು NBN Kannada YouTube channel subscribe ಮಾಡ್ದೆ ಈ ವಿಡಿಯೋ ನೋಡಿ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ 4ರಿಂದ 5 ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ಅಥವಾ ಮಿಷನ್ ಆಯಿತು ಏನಾದರೂ ತೊಗೋಬೋದು. ಅದಕ್ಕೋಸ್ಕರ ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಟ್ ಮಾಡ್ಕೊಳ್ಳಿ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಮಿಷನ್ ತೊಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಮಿಷನ್ ತೊಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಮಿಷನ್ ಇರೋ ಜಾಗಕ್ಕೆ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿ, ಕಂಡೀಷನ್ ಹೋಗಿದ್ರೆ ಮಾತ್ರ ಈ ಮಿಷನ್ ತೊಗೊಳ್ಳಿ. ಈ ಮಿಷನ್ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಮಿಷನ್ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಮಿಷನ್ ಬಗ್ಗೆ ಡೀಟೇಲ್ಸ್ ಮಿಷನ್ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ರಾಶಿ ಮಿಷನ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಶೇರ್ ಇರುತ್ತೆ ಮಿಷನು?
ಹೌದು ಸರ್, ಸೇಲಿಗಿರೋದು.
ಸರ್, ಮಾಡಲ್ ಎಷ್ಟು, ತೊಗೊಂಡು ಎಷ್ಟು ದಿನ ಆಯಿತು?
2 ತಿಂಗಳಾಗಿದೆ ಸರ್ ಅಷ್ಟೇ ತಗೊಂಡು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್?
ಹೊಸ ತಗೊಂಡು ಸರ್, 2.40 ಅಮೌಂಟ್ ಬಿದ್ದಿತ್ತು ನಮಗೆ ಹೊಸದು.
ಸಬ್ಸಿಡಿ ಅಮೌಂಟು ಫುಲ್ ಅಮೌಂಟಲ್ಲಿ ತೊಗೊಂಡಿದ್ದ?
Full amount sir.
Sir, ಎಲ್ಲಿ Location ಇರೋದು ಇವಾಗ?
Hirehalli, Challakere taluk, Chitradurga ಜಿಲ್ಲೆ.
ಸರ್, ಕಂಡೀಷನ್ ಹೆಂಗಿದೆ ಮಿಷನಿಂದು?
ಹೊಸ ಮಿಷಿನ್ ಸರ್, ಚೆನ್ನಾಗಿದೆ ಕಂಡೀಷನ್ ಎಲ್ಲ.
ಸರ್, ಏನೇನು ಹಾಕ್ಬೋದು ಅದರಲ್ಲಿ?
ಮೆಕ್ಕೆಜೋಳ ಒಂದೇ ಸರ್ ಹಾಕೋದು.
ಮೆಕ್ಕೆಜೋಳ ಅಷ್ಟೇ ಬರುತ್ತಾ?
ಅಷ್ಟೇ ಬರೋದು.
ಅದು ಸಪ್ರೇಟ್ ಒಂದೇ ರನ್ ಆಗುತ್ತೆ ಮತ್ತು ಅದಕ್ಕೆ ಟ್ಯಾಕ್ಟ್ರ್ ಇಂಜನ್ ಬೇಕಾಗುತ್ತೆ?
ಅದು ಟ್ಯಾಕ್ಟ್ರಿ ಬೇಕು ಸರ್.
ಟ್ಯಾಕ್ಟ್ರ್ ಇಲ್ದಾರೆ ರನ್ ಆಗಲ್ಲ ಅದು?
ರನ್ ಆಗುತ್ತೆ.
ಅದ್ರ ಜೊತೆ ಏನೇನು ಕೊಡ್ತಾ ಇದ್ದೀರಿ ಇವಾಗ?
ಅದು ಮಿಷಿನ್, ರಾಶಿ ಮಿಷಿನ್ ಒಂದೇ ಸರ್ ಕೊಡೋದು.
ಅದೊಂದೇನಾ? ಕಂಡೀಷನ್ ಹೆಂಗಿದೆ, ಎಲ್ಲ ಚೆನ್ನಾಗಿದೆಯಾ?
ಹೊಸ ಕಂಡೀಷನ್ ಚೆನ್ನಾಗಿದೆ, ಶೋರೂಮ್ ಕಂಡೀಷನ್ ಇದೆ ಸರ್.
ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ ಹಂಗೆ ದುಡ್ಡು ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇನಾ?
ಡಾಕ್ಯುಮೆಂಟ್ ಏನಿಲ್ಲ ಸರ್. ಅವರು ಅಲ್ಲಿ ಅಮೌಂಟ್ RTGS ಮಾಡಿಸಿದ್ದೆ, ಅವರು ಅಮೌಂಟ್ ಕಟ್ ಕಳ್ಸಿದ್ರು ಗಾಡಿ.
ಡಾಕ್ಯುಮೆಂಟ್ಸ್ ಏನಿಲ್ಲ?
ಅವರು ನಾವು ಕೊಡೋದಷ್ಟೇ ಸರ್ ಅದನ್ನು ಮಿಷಿನ್.
ಏನು ಕೋಟ್ ಮಾಡ್ತೀರಿ ಮಿಷನ್ ರೇಟು?
ಸರ್, ನಮಗೆ 2.40 ಬಿದ್ದಿದೆ, ಒಂದು 10-20 ಕಮ್ಮಿ ಮಾಡ್ಕೊಂಡು ಬಿಡ್ತೀವಿ ಸರ್.
10-20 ಕಡಿಮೆ ಅಂದ್ರೆ ಎಲ್ಲಿ ಎಷ್ಟು ಕೊಡ್ತೀರಾ? 2.20 ಕೊಡ್ತೀರಾ?
2.20, 2.30, 2.25 ಕೊಡ್ತೀವಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿಂದ ಆಗ್ಬೋದು ಫೈನಲ್ ಆಗಿ?
ಆದಷ್ಟು ಕಮ್ಮಿ ಮಾಡ್ತೀವಿ ಸರ್, ಇನ್ನೊಂದು 5-10 ಸಾವಿರ ಆದ್ರೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.